ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಮಧ್ಯಾಹ್ನದಿಂದ ರಾತ್ರಿವರೆಗಿನ ವ್ಲಾಗ್ ಆಗಿರುತ್ತೆ. ಇವಾಗ ನೀವು ನೋಡ್ತಾ ಇರೋದು ತುಳಸಿ ಕಟ್ಟೆ ಪೂಜೆ. ನಮ್ಮ ಕಡೆ ತುಳಸಿ ಕಟ್ಟೆ ಪೂಜೆ ಎಲ್ಲ ಹಬ್ಬಕ್ಕೂ ಎಲ್ಲ ಮದುವೆ ಕಾರ್ಯಗಳಿಗೂ ತುಂಬಾ ಮುಖ್ಯ. ನಾವು ಇದನ್ನು ಮಾಡಲೇಬೇಕು. ಇವಾಗ ನೀವು ನೋಡ್ತಾ ಇರೋದು ಎಡೆಬಳ್ಳೆ. ಇದರಲ್ಲಿ ಅನ್ನ, ಮೊಸರು, ಕೊಟ್ಟೆ ಕಡುಬು, ಸೌತೆಕಾಯಿ ಸಾಂಬಾರು, ಪಾಯಸ, ಎಲೆ ಎಲೆಕೋಸು ಪಲ್ಯ ಇಷ್ಟು ಇರುತ್ತೆ. ಈ ಮೂರು ಎಡೆ ಯಾವ್ಯಾವುದಕ್ಕೆ ಅಂತ ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇದು ಬಲೀಂದ್ರ ಅಂತಾರೆ, ಮಿಳ್ಳೆ ದೇವರು ಅಂತಾರೆ. ಇಲ್ಲಿ ಆಯುಧಗಳನ್ನ ಇಟ್ಬಿಟ್ಟು ಮಿಳ್ಳೆ ದೇವ್ರನ್ನ ಅಂದರೆ ಬಲೀಂದ್ರ ದೇವ್ರನ್ನ ನಾವು ಕಳಸದ ರೂಪದಲ್ಲಿ ಪೂಜೆ ಮಾಡ್ತೀವಿ. ಅದಕ್ಕೊಂದು ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಎಲ್ಲ ಆಯುಧನೂ ನಾವು ಇದೇ ದಿನ ಪೂಜೆ ಮಾಡೋದು. ಈಗ ತುಳಸಿ ಕಟ್ಟೆ ಪಕ್ಕ ಒಂದು ಕಳಸ ಇದೆ. ಇದು ರೋಣ್ಗಲ್ ಅಂತ. ಇದನ್ನು ನಾವು ಭತ್ತ ಮತ್ತು ಹುಲ್ಲನ್ನ ಬೇರೆ ಮಾಡೋಕ್ಕೆ ಬಳಸ್ತಾ ಇದ್ವಿ. ಹಿಂದೆ ಮಿಷಿನ್ಗಳಿರಲಿಲ್ಲ. ಈ ಥರ ರೋಣ್ಗಲ್ನ ಎತ್ತು ಅಥವಾ ಕ್ವಾಣಗೆ ನೊಗ ಸಹಾಯದಿಂದ, ನೊಗ ಮತ್ತು ಸಣ್ಣಿ ಸಹಾಯದಿಂದ ನಾವು ಕ್ವಾಣಗೆ ಅಥವಾ ಎತ್ತಿಗೆ ಕಟ್ಬಿಟ್ಟು ಹುಲ್ಲು ಮತ್ತು ಭತ್ತನ ಬೇರೆ ಮಾಡ್ತಾಯಿದ್ರು. ಒಕ್ಕೋದು ಅಂತ ಹೇಳ್ತೀವಿ ಇದನ್ನು ನಮ್ಮ ಕಡೆ. ಇವಾಗೆಲ್ಲ ಮಿಷಿನ್ ಬಂದಿದೆ, ಹಾಗಾಗಿ ಇದನ್ನು ಯೂಸ್ ಬಳಸೋದಿಲ್ಲ. ಇನ್ನೊಂದೆಡೆ ಕೊಟ್ಟಿಗೆಗೆ, ಅಂದರೆ ಹಸು ಕಟ್ತೀವಲ್ಲ ಆ ಜಾಗದಲ್ಲಿ ಇಡ್ತೀವಿ. ಹಸುಗೆ ಆ ಎಡೆನ ಆಮೇಲೆ ಕೊಡ್ತೀವಿ ಬಂದ ಮೇಲೆ. ನೀವು ನೋಡ್ಬೋದು ಅಲ್ಲಿ ಒಂದು ಪೊರ್ಕೆ ಮತ್ತು ಒಂದು ಒನಕೆ ಇಟ್ಟಿದ್ದೀವಿ. ಅದನ್ನು ದಾಟ್ಕೊಂಡು ಹಸು ಒಳಗಡೆ ಬಂದರೆ ಯಾವುದೇ ಥರ ಕಾಯಿಲೆಗಳು ಬರೋದಿಲ್ಲ ಅನ್ನೋದು ನಂಬಿಕೆ.
ಇವಾಗ ಕೆಂಪು ನೀರು ಮಾಡಿಬಿಟ್ಟು ದೃಷ್ಟಿ ತೆಗೆದು ಮೈಗೆ ಸ್ವಲ್ಪ ಹಾರಿಸ್ಬಿಟ್ಟು ಒಳಗಡೆ ಬಿಡ್ತೀವಿ ಹಸುಗಳನ್ನ. ಅದರಿಂದ ದೃಷ್ಟಿಗಳೇನೇ ಇದ್ರೂ ಹೋಗ್ಬಿಡುತ್ತೆ ಅಂತ ಅರ್ಥ. ಇದಾದಮೇಲೆ ಹೊಲ, ಗದ್ದೆ, ತೋಟ ಎಲ್ಲ ಕಡೆನೂ ಈ ಥರ ಒಂದು ಕೋಲಿಗೆ ಎಣ್ಣೆ ಬತ್ತಿ ಹಚ್ಬಿಟ್ಟು ಬೆಂಕ್ ದೀಪ ಹಚ್ಬಿಟ್ಟು ಇಟ್ಟು ಬರ್ತೀವಿ. ಇದು ಜಕಣಿಗಳಿಗೆ ಎಡೆ ಇಡೋದು ಅಂತಾರೆ ನಮ್ಮ ಕಡೆ, ಪಿತೃಗಳಿಗೆ ಎಡೆ ಅಂತ ಅನ್ಕೋಬೋದು. ಇದು ಪ್ರತಿ ಹಬ್ಬದಲ್ಲೂ ನಾವು ಇಡ್ತೀವಿ. ಈ ಥರ ನಾವು ಮಾಡಿರೋ ಅಡುಗೆನ ಬಡಿಸ್ಬಿಟ್ಟು ಒಂದು ಮಣೆ ಮೇಲೆ ದೀಪ ಹಾಗೂ ಕಳಸ ಇಟ್ಬಿಟ್ಟು ಧೂಪ ಮಾಡಿ ಧೂಪ ಮಾಡ್ತೀವಿ. ಮಾಡಿ ಕೈ ಮುಕ್ಕೊಂಡು ಎಡೆನ ಹೊರಗಡೆ ಇಡ್ತೀವಿ, ಒಂದು ಎಡೆನ. ಅದಾದಮೇಲೆ ಪಟಾಕಿ ಹೊಡೆದು ಇವತ್ತಿನ ದಿನನ ಮುಗಿಸಿದ್ವಿ. ಇದಾಗಿತ್ತು ದೀಪಾವಳಿ ದಿನದ ಮೊದಲನೇ ದಿನದ ವ್ಲಾಗ್. ನಾನು ಸಿಗ್ತೀನಿ ಎರಡ ಎರಡನೇ ದಿನದ ವ್ಲಾಗ್ನಲ್ಲಿ. Thank you. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.